ನಮಸ್ಕಾರ, welcome back to my channel. ನಾನು ರೋಜಾ. ತುಂಬ ದಿನಗಳಾದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay, welcome back to my channel friends. ಇವಾಗ ಒಂದೊಂದೇ ಸೀರೆನ ನೋಡ್ತಾ ಹೋಗೋಣ. ನನ್ನ ಹತ್ರ ಇರೋ ಮೈಸೂರು ಸಿಲ್ಕ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಲಿ ಇದು ಮೊದಲನೇ ಸೀರೆ. ಇದು ರೆಡ್ಡು ಗ್ರೀನ್ ಕಾಂಬಿನೇಷನಲ್ಲಿ ಬರುತ್ತೆ. ಈ ಸೀರೆಯ ಸೆರಗು ಮೈಸೂರು ಸಿಲ್ಕ್ ಸೀರೆಗೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ ಫ್ರೆಂಡ್ಸ್. ಇದಕ್ಕೆ ಗ್ರೀನ್ ಮತ್ತು ರೆಡ್ ಕಾಂಬಿನೇಷನಲ್ಲೇ ಕುಚ್ಚು ಕಟ್ಸಿದ್ದೀನಿ. ಈ ಸೀರೆ ಹಾಕ್ಕೊಂಡಾಗ ಬರುವಂತಹ ಲುಕ್ಕು ನಮಗದು ಗೊತ್ತಾಗಲ್ಲ. ಫಸ್ಟು ಸ್ಟಾರ್ಟಿಂಗ್ ನಾನು ಸೀರೆ ತಗೋಬೇಕಾದ್ರೆ ಈ ಸೀರೆ ರೇಷ್ಮೆ ಸೀರೆ ಥರ ಲುಕ್ ಕೊಡುತ್ತಾ ಅನ್ನೋ ಡೌಟ್ ಇತ್ತು. ಬಟ್ ಇದು ತಗೊಂಡು ವೇರ್ ಮಾಡಿದ್ಮೇಲೆ ಗೊತ್ತಾಯಿತು, ನಾನು ಮತ್ತೆ ಮತ್ತೆ ಇದೇ ಥರ ಸೀರೆಗಳು ತಗೋಬೇಕು ಅಂತ ಅನಿಸಿದೆ ಫ್ರೆಂಡ್ಸ್. ಇದಕ್ಕೆ ಬ್ಲೌಸು ಕೂಡ ಸ್ಟಿಚ್ ಮಾಡಿಸಿದ್ದೀನಿ, ಗ್ರ್ಯಾಂಡಾಗೆ ವರ್ಕ್ ಮಾಡಿಸಿದ್ದೀನಿ. ಹ್ಯಾಂಡ್ ವರ್ಕ್ ಇದು. ತುಂಬ ಲುಕ್ ಕೊಡೋವಂಥ ಸೀರೆ. ಸ್ಲೀವ್ಸ್ಗೆ ಆ್ಯಂಡ್ ಬ್ಯಾಕ್ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನಿಸ್ತು ಈ ಸೀರೆ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಸ್ಯಾರಿ ಬಂದು ಬೇಬಿ ಪಿಂಕ್, ಅದಕ್ಕೆ ಡಾರ್ಕ್ ಪಿಂಕ್ ಕಾಂಬಿನೇಷನಲ್ಲಿ ಸೀರೆ ಇದೆ. ಸೀರೆ ಸೀರೆ ಪೂರ್ತಿ ಬುಟಾಸ್ ಇದೆ, ಮಾವಿನಕಾಯಿ ಡಿಸೈನ್ ಇದೆ, ಚೆಕ್ಸ್ ಪ್ಯಾಟ್ರನು ಇದೆ ಬಾರ್ಡ್ರಲ್ಲಿ. ತುಂಬ ಚೆನ್ನಾಗಿದೆ ಇದು. ನಾವು ಸ್ಯಾರಿ ತೊಗೊಳಕ್ಕೆ ಹೋದಾಗ ನೋಡಿದ ತಕ್ಷಣ ತುಂಬ ಅಟ್ರ್ಯಾಕ್ಷನ್ ಆಯಿತು. ಈ ಸೀರೆ ನೋಡಿದ್ಮೇಲೆ ಬೇರೆ ಸೀರೆ ನೋಡಲೇ ಇಲ್ಲ. ತುಂಬ ಇಷ್ಟ ಆಗಿದ್ದಂಥ ಸೀರೆ ಇದು. ಇದ್ರ ಸೆರಗು ತುಂಬ ಚೆನ್ನಾಗಿದೆ. ಸಿಂಗಲ್ ಪಿನ್ ಮಾಡಿದಾಗ ಅದ್ರದ್ದು ಲುಕ್ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೂ ಸುಧಾ ಬ್ಲೌಸ್ ವರ್ಕ್ ಮಾಡಿದ್ದೀನಿ, ಮಾಡಿಸಿದ್ದೀನಿ ನೋಡಿ, ಕುಚ್ಚು ಕಟ್ಸಿದ್ದೀನಿ. ನಿಮಗೆ ಸೀರೆ ತೊಗೋಬೇಕು ಅಂದರೆ ಒಂದು ಐಡಿಯಾ ಬರುತ್ತೆ. ಇದ್ರ ಕುಚ್ಚು ಫ್ಲವರ್ ಕುಚ್ಚು ಥರ ಕಟ್ಸಿದ್ದೀನಿ, ಹಾಫ್ ಫ್ಲವರ್ ಥರ ಚೆನ್ನಾಗಿದೆ ನೋಡಿ. ಓಕೆ, ಇದ್ರ ಬ್ಲೌಸ್ ವರ್ಕ್ ಬಂದು ಹೊಸ ಡಿಸೈನ್ ಅಂದ್ಬಿಟ್ಟು ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬ್ಲೌಸ್ ಪಿಂಕ್ ಇದೆ. ಆ ಪಿಂಕ್ ಬ್ಲೌಸ್ಗೆ ಸ್ಲೀವ್ಸ್ ಹತ್ರ ಬೇಬಿ ಪಿಂಕಲ್ಲಿ ವರ್ಕ್ ಮಾಡಿ ಹಾಕಿದ್ದಾರೆ, ಚೆನ್ನಾಗಿದೆ. ನಿಮಗೆಲ್ಲ ಯಾರಿಗೆ ರೇಷ್ಮೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ.
ಇದಕ್ಕೆ ಎರಡು ಟ್ಯಾಗ್ ಥರನೂ ಕೊಟ್ಟಿದ್ದಾರೆ. ಇದು ಡಿಸೈನ್ ನಾನು ಇದೇ ಥರ ಬೇಕು ಅಂತ ಹೇಳಿದ್ದಿದ್ದು. ಇದು ಇನ್ನೊಂದು ಸೀರೆ ರೀಸೆಂಟಾಗಿ ತೊಗೊಂಡಿದ್ದು, ವೈನ್ ಕಲರ್ ಅಂತ ಹೇಳ್ಬೋದು. ಇದು ಫುಲ್ ಗ್ರ್ಯಾಂಡ್ ಸ್ಯಾರಿ ಇದು. ಇದಕ್ಕೆ ಬ್ಲೌಸ್ ಬಂದು ನಾನು ಹತ್ರ ಬ್ಲೌಸ್ ಸೆಲ್ಫ್ ಇದ್ದಿದ್ದ ಕಾರಣ ವೈಟ್ ಬ್ಲೌಸಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿದೆ ಸೀರೆ. ಕುಚ್ಚು ಸುಧಾ ವೈಟ್ ಮತ್ತು ವೈನ್ ಕಲರ್ ಕಾಂಬಿನೇಷನಲ್ಲಿ ಸ್ಟಿಚ್ ಮಾಡಿಸಿದ್ದೀವಿ. ಚೆನ್ನಾಗಿದೆ, ಗ್ರ್ಯಾಂಡ್ ಕುಚ್ಚಿದು. ಬ್ಲೌಸು ಸುಧಾ ಗ್ರ್ಯಾಂಡಾಗಿದೆ. ಅದು ಸೀರೆ ವೇರ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಮೈಸೂರು ಸಿಲ್ಕ್ ಅಂದರೆ ಏನು ಅಂತ. ಬ್ಲೌಸು ತುಂಬ ಸ್ಲೀವ್ಸು ಎಲ್ಲ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದು ಲಾಸ್ಟಲ್ಲಿ ಫೋಟೋಸ್ ಕೂಡ ಆ್ಯಡ್ ಮಾಡಿರ್ತೀನಿ ಸ್ಯಾರಿ ವೇರ್ ಮಾಡಿರೋದು. ಇದು ಡೀಟೇಲಾಗಿ ಯಾವ ರೀತಿ ಕಾಂಬಿನೇಷನಲ್ಲಿದೆ ಅಂತ ಸ್ಯಾರಿ ವಿತ್ ಬ್ಲೌಸ್ ಎರಡೂ ತೋರಿಸ್ತಾ ಇದ್ದೀನಿ. ಇದು ಪಿಂಕು ಮತ್ತು baby pink sari. Next red green sari. Please support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್, ನಿಮ್ಮ ಲೈಕ್ಸ್ನೇ ಲೈಕ್ಸೇ ನಮಗೆ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. Thank you friends.